Dandeli ಉಪವಿಭಾಗ ಪೊಲೀಸ್ ಕಾರ್ಯಾಚರಣೆ, ಎರಡು ನೂರ ಇಪ್ಪತ್ತು grm ಚಿನ್ನ, ಮೊಬೈಲ್, ಬೈಕ್ ವಾರಸುದಾರರಿಗೆ ಹಸ್ತಾಂತರ. ದಾಂಡೇಲಿ ನಗರದಲ್ಲಿ ಕಳ್ಳತನ ಹಾಗೂ ನಾಪತ್ತೆ ವಸ್ತುಗಳ ಪ್ರಕರಣಗಳಲ್ಲಿ ವಶಪಡಿಸಿಕೊಂಡಿದ್ದ ಚಿನ್ನ, ಮೊಬೈಲ್ಗಳು ಹಾಗೂ ಬೈಕ್ ಸೇರಿ ಹಲವು ಸ್ವತ್ತುಗಳನ್ನು ವಾರಸುದಾರರಿಗೆ ಹಸ್ತಾಂತರಿಸುವ ಕಾರ್ಯಕ್ರಮ ಶುಕ್ರವಾರ ನಗರ ಠಾಣೆಯಲ್ಲಿ ನಡೆಯಿತು. ದಾಂಡೇಲಿ ಉಪ ವಿಭಾಗದ ವ್ಯಾಪ್ತಿಯಲ್ಲಿನ ರಾಮನಗರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಒಟ್ಟು ನೂರ ಅರವತ್ತು grm ಚಿನ್ನ ಹಾಗೂ ಹಳಿಯಾಳ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಅರವತ್ತು grm ಚಿನ್ನ ಮತ್ತು ದಾಂಡೇಲಿ ನಗರ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಹತ್ತು ಮೊಬೈಲ್ಗಳು ಹಾಗೂ ಒಂದು ಬೈಕ್, ದಾಂಡೇಲಿ ಗ್ರಾಮೀಣ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಆರು ಮೊಬೈಲ್ ಪತ್ತೆ ಹಚ್ಚಿ ಸಂಬಂಧಿಸಿದ ವಾರಸುದಾರರಿಗೆ ಹಸ್ತಾಂತರಿಸಲಾಗಿದೆ. ಈ ಸಂದರ್ಭದಲ್ಲಿ ಮಾತನಾಡಿದ ಡಿವೈಎಸ್ಪಿ ಶಿವಾನಂದ ಮದರಕಂಡಿ, ಸಾರ್ವಜನಿಕರು ತಮ್ಮ ಬೆಲೆಬಾಳುವ ವಸ್ತುಗಳ ಬಗ್ಗೆ ಜಾಗೃತರಾಗಿರಬೇಕು ಹಾಗೂ ನಿರ್ಲಕ್ಷ್ಯ ತೋರಬಾರದು. ಪೊಲೀಸರ ಮೇಲೆ ಜನರಲ್ಲಿ ನಂಬಿಕೆ, ವಿಶ್ವಾಸ ಬೆಳೆಸುವ ಉದ್ದೇಶದಿಂದ ಸ್ವತ್ತು ಹಸ್ತಾಂತರ ಕಾರ್ಯಕ್ರಮ ಮಾಡುತ್ತಿದ್ದೇವೆ ಎಂದರು. ದಾಂಡೇಲಿ ಸಿಪಿಐ ಶಿವಾನಂದ ಅಂಬಿಗೇರ್ ಮಾತನಾಡಿ, ಎರಡು ಸಾವಿರದ ಇಪ್ಪತ್ತೈದರಿಂದ ಎರಡು ಸಾವಿರದ ಇಪ್ಪತ್ತಾರರ ಅವಧಿಯಲ್ಲಿ ದಾಂಡೇಲಿ ಉಪ ವಿಭಾಗದಲ್ಲಿ ಒಟ್ಟು ಎಂಬತ್ತಾರು ಮೊಬೈಲ್ ಮಿಸ್ಸಿಂಗ್ ಅಥವಾ ಕಳ್ಳತನವಾಗಿದ್ದು, ಅವುಗಳನ್ನು ಪತ್ತೆ ಹಚ್ಚಿ ವಾರಸುದಾರರಿಗೆ ಹಿಂತಿರುಗಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಜನರು ತಮ್ಮ ವಸ್ತುಗಳ ಬಗ್ಗೆ ಜಾಗೃತರಾಗಿ ಇರಬೇಕು ಹಾಗೂ ಕೆಲವು ಪ್ರಕರಣಕ್ಕೆ ಸಂಬಂಧಿಸಿದಂತೆ ದೂರು ದಾಖಲಿಸಲು ಹಿಂಜರಿಯಬಾರದು ಎಂದರು. ವಸ್ತುಗಳನ್ನು ಪಡೆದ ವಾರಸುದಾರರು ಪೊಲೀಸ್ ಇಲಾಖೆಯ ಕಾರ್ಯಾಚರಣೆಗೆ ಮೆಚ್ಚುಗೆ ವ್ಯಕ್ತಪಡಿಸಿದರು. ಸಾರ್ವಜನಿಕರಲ್ಲಿ ಪೊಲೀಸರ ಮೇಲಿನ ವಿಶ್ವಾಸ ಮತ್ತಷ್ಟು ಹೆಚ್ಚಿದ್ದು, ಕಳ್ಳತನ ಪ್ರಕರಣಗಳ ಪತ್ತೆ ಹಾಗೂ ಸ್ವತ್ತುಗಳ ಮರಳಿ ವಾರಸುದಾರರಿಗೆ ನೀಡುವಲ್ಲಿ ದಾಂಡೇಲಿ ಉಪವಿಭಾಗ ಪೊಲೀಸರು ಉತ್ತಮ ಸಾಧನೆ ತೋರಿದ್ದಾರೆ ಎಂದರು. ಈ ಸಂದರ್ಭದಲ್ಲಿ ಪಿಎಸ್ಐ ಕಿರಣ್ ಪಾಟೀಲ್, ಅಮೀನ್ ಅತ್ತಾರ್, ಜಗದೀಶ್ ನಾಯಕ್, ಶಿವಾನಂದ ನಾವಲಗಿ, ಹಳಿಯಾಳ ಸಿಪಿಐ ಜೈಪಾಲ್ ಪಾಟೀಲ್, ಕೃಷ್ಣಗೌಡ ಅರಕೇರಿ, ರಾಮನಗರ್ ಪಿಎಸ್ಐ ಹನುಮಂತ್ ಹರಿಕುಂಬಿ ಹಾಗೂ ಪೊಲೀಸ್ ಸಿಬ್ಬಂದಿ ಇದ್ದರು.
ಎಲ್ಲ ಬ್ಯಾಂಕ್ಗಳಲ್ಲಿ ಅವೈಲೇಬಲ್ ಇದೆ, ಎಲ್ಲರದು ಅಕೌಂಟ್ ಇರುತ್ತೆ. ಸೊ ಲಾಕರ್ದಲ್ಲಿ ಇಡ್ತಕ್ಕಂಥದ್ದು ಅವಶ್ಯಕತೆ. ಹೊರಗಡೆ ಹೋದಾಗ, ಜಾತ್ರೆಗೆ ಹೋದಾಗ ಅಥವಾ ಎಲ್ಲೋ ಸಂತೆಗೆ ಹೋದಾಗ ಆಭರಣಗಳನ್ನ ಅತ್ಯಂತ ಜತನದಿಂದ ಕಾಣದೇ ಇರುವಂಗೆ ಹಾಕೊಂಡು ಹೋಗ್ಬೇಕು. ಆಭರಣ ಇರೋದೇ ತೋರ್ಸಕ್ಕೆ ಅಂತಕ್ಕಂಥ ಮನೋಭಾವ ಬೇಡ. ಆ ತಮಗೆಲ್ಲ ಗೊತ್ತಿದೆ ಬಂಗಾರದ ಬೆಲೆ ಏನಾಗಿದೆ ಅಂತ ಗೊತ್ತಿದೆ. ಬಂಗಾರದ ಬೆಲೆ ಒಂದೂವರೆ ಲಕ್ಷ ದಾಟ್ತಾ ಇದೆ. ಒಂದ್ ಜಸ್ಟ್ ಒಂದು ಸಣ್ಣ ಚೈನು ಕೂಡ ಒಂದೂವರೆ ಲಕ್ಷ ಬೆಲೆ ಬಾಳುತ್ತೆ. ಮತ್ತೆ ಜನ ಕಳ್ತನ ಮಾಡ್ಲಿಕ್ಕೆ ಅವ್ರು ರೆಡಿನೇ ಇರ್ತಾರೆ. ಕಳ್ಳರು ಕಳ್ಳರೆ ಅವ್ರು ಅವ್ರ ಅವರಲ್ಲಿ ನಾವು ಬದಲಾವಣೆ ತರಲಿಕ್ಕೆ ಬಹಳ ಕಷ್ಟ ಪಡ್ಬೇಕಾಗತ್ತೆ. ಅವ್ರು ಒಯ್ದು ನಾವು ಜೈಲಿಗೆ ಹಾಕಿದ್ರು ಕೂಡ ವಾಪಸ್ ಬಂದು ಕಳ್ಳತನ ಮಾಡಿರ್ತಕ್ಕಂಥ ಉದಾಹರಣೆಗಳದಾವು.
ಸೊ ತಾವುಗಳು ಆ, ಮ್- ಮಾಧ್ಯಮದ ಮೂಲಕ ಎಂಟೈರ್ ನಮ್ಮ ಉಪ ಪೊಲೀಸ್ ಉಪವಿಭಾಗದ ಜ ಎಲ್ಲ ಸಾರ್ವಜನಿಕರಿಗೆ ನಾನು ಮುಂಜಾಗ್ರತಾ ಕ್ರಮಗಳನ್ನು ಕೈಗೊಳ್ಳಲಿಕ್ಕೆ ಬಯಸ್ತಾ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಸಾಕಷ್ಟು ನಾವು ಮನೆ ಮನೆಗೆ ಪೊಲೀಸ್ ಬಂದಾಗ ಕೂಡ ಸಾಕಷ್ಟು ತಮಗೆ ತಿಳುವಳಿಕೆ ಕೊಟ್ಟಿರ್ತೀವಿ. ತಮಗೆಲ್ಲ ಗೊತ್ತಿದೆ, ಏನ್ ಮಾಡ್ಬೇಕು ಅಂತ ಗೊತ್ತಿದೆ, ಯಾರೂ ಮಾಡಲ್ಲ. ಸಿ ಸಿ ಟಿವಿ ಹಾಕ್ತಕ್ಕಂಥ ಕೆಲಸವನ್ನ ಯಾರೂ ಮಾಡಲ್ಲ. ಒಂದು ಹದಿನೈದು ಸಾವಿರ ಖರ್ಚು ಮಾಡಿದ್ರೆ ಒಂದು ಮೂರಿಂದ ನಾಲ್ಕು ಒಳ್ಳೆ ಸಿ ಸಿ ಕ್ಯಾಮೆರಾಗಳನ್ನ ಹಾಕೋಬಹುದು. ನಮ್ದು ಫ್ರಂಟ್ ಡೋರ್ ಕವರ್ ಆಗಂಗೆ, ಹಿಂಬದಿ ಬಾಗಿಲು ಕವರ್ ಆಗಂಗೆ, ರೋಡ್ ಕವರ್ ಆಗಂಗೆ ಯಾರೂ ಹಾಕೊಳ್ಳಲ್ಲ. ಹದಿನೈದು ಸಾವಿರ ಹದಿನೈದು ಸಾವಿರ ಎಲ್ಲೋ ಕಳೀತೀರಾ ನೀವು, ಏನೋ ಮಾಡಿ ಕಳೀತೀರಾ ಹದಿನೈದು ಹದಿನೈದು ಸಾವಿರ ವರ್ಷಕ್ಕೆ. ಒಂದ್ಸಲ ಸಿ ಸಿ ಟಿವಿ ಹಾಕಿದ್ರೆ ಸುಮಾರು ಮೂರಿಂದ ಐದು ವರ್ಷ, ಹತ್ತು ವರ್ಷ ಸಿ ಸಿ ಟಿವಿ ಚೆನ್ನಾಗೇ ಬರುತ್ತೆ. ಹದಿನೈದು ಸಾವಿರ ಇಪ್ಪತ್ತು ಸಾವಿರ ಖರ್ಚು ಮಾಡಿದ್ರೆ ಪ್ರತಿ ವರ್ಷಕ್ಕೆ ಎರಡು ಸಾವಿರ ರೂಪಾಯಿ ಖರ್ಚು ಮಾಡ್ದಂಗೆ ಆಯ್ತು ಹತ್ತು ವರ್ಷಕ್ಕೆ. ಲೆಕ್ಕ ಹಾಕಿದ್ರೆ ತುಂಬಾ ಕಡಿಮೆ ಆ, ದುಡ್ಡಿನಲ್ಲಿ ನಾವು ನಮ್ಮ ಸುರಕ್ಷತೆಯನ್ನ ಖಾತ್ರಿಪಡಿಸ್ಕೊಳ್ಬೋದು. ಬಟ್ ಯಾರು ಮಾಡಲ್ಲ, ಮಾಡಿದ್ದನ್ನ ನೋಡಲ್ಲ. ನಾವು ಎಷ್ಟೇ ಹೇಳಿದ್ರು ಕೂಡ ಅದೇ ಕಳೆದ ಮೇಲೆ ಅಳತಾ ಸ್ಟೇಷನ್ಗೆ ಬರ್ತೀರಾ, ಎಫ್ I R register ಆಗುತ್ತೆ, ನಮ್ಮ ಪ್ರಯತ್ನ ನಾವು ಮಾಡ್ತೀವಿ. ರಿಕವರಿ ಮಾಡೋದು ಈಗಿನ ಕಾಲದಲ್ಲಿ ತುಂಬಾ ಕಷ್ಟ ಆಗ್ತಾ ಇದೆ. ಆದಾಗ ಕೂಡ ನಾವು ಇಷ್ಟೊಂದು ಪ್ರಮಾಣದಲ್ಲಿ ರಿಕವರಿ ಮಾಡಿ ಕೊಡ್ತಕ್ಕಂಥ ವ್ಯವಸ್ಥೆಯನ್ನ ಮಾಡಿದ್ದೀವಿ. ಇದರ ಸದುಪಯೋಗನ ಪಡ್ಕೋಬೇಕು. ತಮ್ಮ ಆಸ್ತಿ ಪಾಸ್ತಿಗಳ ಬಗ್ಗೆ, ವಸ್ತುಗಳ ಬಗ್ಗೆ ಜಾಗರೂಕತೆಯಿಂದ ಇರಬೇಕು ಅಂತ ಹೇಳ್ತಾ ತಮಗೆಲ್ಲ ಒಳ್ಳೇದಾಗ್ಲಿ ಅಂತ ಭಾವಿಸ್ತಾ ಎರಡು ಮಾತನ್ನು ಮುಗಿಸ್ತೀನಿ. ತೊಂಬತ್ಮೂರು ಬಾರ್ ಇಪ್ಪತ್ತೈದು ಯಾರ ಪ್ರಕರಣ?
ಅಬ್ಬಾಸ್ ತಂದೆ ಉಸ್ಮಾನ್ ಶೇಖ್.
ಅಬ್ಬಾಸ್ ಅವ್ರು ಎಲ್ಲಿದ್ರಿ?
ಬನ್ನಿ.
ಯಾವಾಗ ಆಯ್ತು ಪ್ರಕರಣ ಇದು? ಯಾವಾಗ ಆಗಿತ್ತು? ಏನ್ ಏನ್ ಮಾಡಿದ್ರೆ ಹೇಳಿ ನಿಮ್ಮ.
ನನ್ನ ಹೆಸರು ಅಬ್ಬಾಸ್ ಉಸ್ಮಾನ್ ಶೇಖ್. ನಮ್ಮ ತಾಯಿಯವರಿಗೆ ನವೆಂಬರ್ ಎರಡು ಸಾವಿರ ಮೂರರಲ್ಲಿ, ನನ್ನ ಹೆಸರು ಅಬ್ಬಾಸ್ ಉಸ್ಮಾನ್ ಶೇಖ್. ನಮ್ಮ ತಾಯಿಯವರಿಗೆ ರಾಮನಗರದಲ್ಲಿ ನವೆಂಬರ್ ಎರಡು ಸಾವಿರ ಮೂರರಲ್ಲಿ ಎರಡು ಸಾವಿರ ಇಪ್ಪತ್ತ್ಮೂರರಲ್ಲಿ ಬಂಗಾರದ ಆಶೆಗೆ ಒಬ್ಬಳು ಮಹಿಳೆ ಕೊಲೆ ಮಾಡಿದ್ಲು. ಕೊಲೆ ಮಾಡಿ ದೋಚ್ಕೊಂಡು ಹೋಗಿದ್ಲು. ಪೊಲೀಸ್ ಸಹಾಯದಿಂದ ಅವಳಿಗೆ ಶಿಕ್ಷೆನೂ ಆಯಿತು, ನಮ್ಮ ಬಂಗಾರ ಕೂಡ ರಿಕವರಿ ಆಯಿತು.
ಅದಕ್ಕೆ ರಿಕವರಿ ಆಯ್ತಾ? ವಾಪಸ್ ಕೊಡ್ತಾ ಇದ್ದಾರೆ. ತಮ್ಗೆ ಖುಷಿ ಆಗಿದ್ರೆ ಅವರು ಜೈಲಿಗೆ ಹೋಗಿದ್ದಾರೆ. ಅವರು ಪ್ರಕರಣ ನಾವು ಯಶಸ್ವಿಯಾಗಿ ಭೇದಿಸಿದೀವಲ್ಲ ಅದನ್ನು.
ಪೊಲೀಸರ ಸಹಾಯದಿಂದ, ಪ್ರಯತ್ನದಿಂದ ಆಗಲಾರದ ಅವಳಿಗೆ ಹಿಡಿಯೋದು ಕಷ್ಟಕರವಾದ ಇದಿತ್ತು. ಯಾವುದೇ ಸುಳಿವು ಕೂಡ ಇರಲಿಲ್ಲ ನಮ್ಮ ತಾಯಿಯವ್ರಿಗೆ ಹೊಡೆದಿದ್ದು. ಪೊಲೀಸ್ ವಿಭಾಗದ ಸತತ ಪ್ರಯತ್ನದಿಂದ ಅಪರಾಧಿ ಹಿಡಿದು ಈಗ ಶಿಕ್ಷೆಗೆ ಒಳಗಾಗಿದ್ದಾರೆ ಅವರು. ನಾನು ಮತ್ತು ನನ್ನ ಕುಟುಂಬ ವತಿಯಿಂದ ಪೊಲೀಸ್ ಇಲಾಖೆಗೆ ಧನ್ಯವಾದ ಸಲ್ಲಿಸ್ ಹೇಳ್ತೀನಿ.
ಪ್ರಕರಣದಲ್ಲಿ ತೊಂಬತ್ಮೂರು ಬಾರ್ ಇಪ್ಪತ್ತೈದು ಇದು ಕೊಲೆ ಪ್ರಕರಣ. ಇದರಲ್ಲಿ ಡಿಟೆಕ್ಷನ್ ಆಗಿದೆ. ನೂರ ನಾಲ್ಕು ಬಾರ್ ಇಪ್ಪತ್ನಾಲ್ಕು, ಸಾರಿ, ನೂರ ನಾಲ್ಕು ಗುಣ ನಂಬರ್ ನೂರ ನಾಲ್ಕು ಬಾರ್ ಇಪ್ಪತ್ನಾಲ್ಕು, ರಾಮನಗರ ಪೊಲೀಸ್ ಠಾಣೆ, ಜೋಯಿಡಾ ಸರ್ಕಲ್, ಕಲಂ ನೂರ ಮೂರು ಬಿ ಎನ್ ಎಸ್ ಅಡಿಯಲ್ಲಿ, ಅಂದ್ರೆ ಕೊಲೆ ಪ್ರಕರಣ ಇದು. ಇದರಲ್ಲಿ ಕೊಲೆ ಆರೋಪಿ ನಾವು ಪತ್ತೆ ಮಾಡಿದ್ವಿ. ಅವರು ಏನು ತಗೊಂಡು ಹೋಗಿರ್ತಕ್ಕಂತಹ ಆಭರಣಗಳನ್ನ ನಾವು ಅವರಿಂದ ರಿಕವರಿ ಮಾಡಿದೀವಿ. ಅದನ್ನು ವಾಪಸ್ ನಾವು ಈಗ ವಾರಸುದಾರಿಗೆ ಕೊಡ್ತಾ ಇದ್ದೀವಿ.
ಚಂದ್ರಶೇಖರ್ ಹರಿಹರ ಮತ್ತು ಆಗಿನ ಪಿ ಎಸ್ ಐ ಇರ್ತಕ್ಕಂತಹ ಬಸವರಾಜ್ ಮಗ್ನೂರು ಮತ್ತೆ ಕೃಷ್ಣಕಾಂತ್ ಪಾಟೀಲ್ ಅಂತಕ್ಕಂಥವ್ರು ಈ ಪ್ರಕರಣವನ್ನು ಭೇದಿಸಿದ್ರು. ಸಿಬ್ಬಂದಿಗಳ ಪಾತ್ರವೂ ಕೂಡ ಇದರಲ್ಲಿ ಪ್ರಮುಖವಾಗಿದೆ.
ನೂರ ನಾಲ್ಕು ಬಾರ್ ಇಪ್ಪತ್ನಾಲ್ಕು, ಸಾರಿ, ತೊಂಬತ್ಮೂರು ಬಾರ್ ಇಪ್ಪತ್ತೈದು. ಟೋಟಲ್ ಐದು ತೊಲೆ ಬಂಗಾರ ಸರ್ ಅದು. ಆಶೀರ್ವಾದ್ ಬಾಬುರಾವ್ ಪಾಟೀಲ್.
ನೋಡ್ರಿ, ಇದು one nought three B N S ಆಗಿರ್ತಕ್ಕಂಥ ಪ್ರಕರಣ, ಮರ್ಡರ್ ಫಾರ್ ಗೇನ್. ಇದರಲ್ಲೂ ಕೂಡ ನಾವು ಆರೋಪಿಯನ್ನ ಅತ್ಯಂತ ನಿಖರವಾಗಿ ಪತ್ತೆ ಮಾಡಿ ನಮ್ಮ officers, same officers Chandrashekhar Harihara, Ramanagara ಈಗಿನ ಪಿ ಎಸ್ ಐ ಮಹಾಂತೇಶ್ ಮತ್ತು ಹನುಮಂತ್ ಕೊಡಗುಂಟಿ ಅಂತ ಇವರ ನೇತೃತ್ವದಲ್ಲಿ ನಾವು ಆರೋಪಿಯನ್ನ ಪತ್ತೆ ಮಾಡಿ ಅವರಿಂದ ರಿಕವರ್ ಮಾಡಿರ್ತಕ್ಕಂತಹ ಆಭರಣಗಳಿವು. ನಮ್ಮ ಅನಿಸಿಕೆ.
ಮೊದಲು ಮೊಟ್ಟ ಮೊದಲಾಗಿ ನಾನು ಪೊಲೀಸ್ ಇಲಾಖೆಗೆ ಧನ್ಯವಾದ ತಿಳಿಸ್ತೇನೆ. ನನ್ನ ರಿಲೇಷನ್ಶಿಪ್ ಅನ್ನೋದು ಇಂಥ ಈ ಕೇಸ್ದಲ್ಲಿ ಭಾಳ ಕಷ್ಟಕರವಾದ, ಇಷ್ಟು ಬೇಗನೆ ಇದು ಮಾಡ್ಕೊಂಡು ಇಷ್ಟು ಮಾಡಿಕೊಟ್ಟಿದ್ದಕ್ಕೆ. ಅವರು ಮ ಯಾರು ಇದನ್ನು ಮಾಡಿದ್ದಾರೆ ಅವರಿಗೆ ಹೆಚ್ಚಿನ ಮಟ್ಟದಲ್ಲಿ ಶಿಕ್ಷೆ ಆಗಿ ಅವರು ಅವರಿಗೆ ಇದಾಗಲಿ ಅಂತೇಳಿ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಒಂದಿಲ್ಲ,
ಜಯಶ್ರೀ.
ಡಿಸೆಂಬರ್ ರಿಲೀಸ್ ಆಗುತ್ತೆ.
ಸರ್, ಒಟ್ಟಿಗೆ ಕೊಡಿ ಎರಡು ಸೇರಿ.
ಇದು Kali Digital ವಾಹಿನಿ, ಸತ್ಯ ಮತ್ತು ಸ್ಪಷ್ಟ ಸುದ್ದಿ.